ನಮಸ್ಕಾರ ಎಲ್ಲರಿಗೂ, welcome to Vedic journey. ನೀವು ಯೋಚಿಸಿದ್ದೀರಾ, ನಾವು ನೋಡುವ ಕ್ರಿಸ್ಟಲ್ಗಳು ಹೇಗೆ ಬೇರೆ ಬೇರೆ ಶೇಪ್ಸ್ಗಳಲ್ಲಿ ಇರುತ್ತವೆ ಎಂದು? ಅದಕ್ಕೆ ಕಾರಣ ಅಣುಗಳ ವಿನ್ಯಾಸ. ಕ್ರಿಸ್ಟಲ್ ವಿಜ್ಞಾನದಲ್ಲಿ ಎಲ್ಲ ಸ್ಫಟಿಕಗಳು ಕೇವಲ 7 ರೀತಿಯ ರಚನೆಗಳಲ್ಲಿ ಬೆಳೆಯುತ್ತವೆ. ಅವು ಯಾವುವು ಎಂದು ನೋಡೋಣ. First one, cubic system. ಇದು ಅತಿ ಸಮಮಿತೀಯ ರಚನೆ. ಎಲ್ಲ ಅಕ್ಷಗಳು ಸಮ ಉದ್ದದಲ್ಲಿದ್ದು 90 ಡಿಗ್ರಿ ಕೋನದಲ್ಲಿ ಸೇರುತ್ತವೆ. ಎಕ್ಸಾಂಪಲ್, ಡೈಮಂಡ್ ಮತ್ತು ಸಾಲ್ಟ್. Second one, tetragonal. ಈ ಟೆಟ್ರಾಂಗಲ್ ಸಿಸ್ಟಮ್ನಲ್ಲಿ ಎರಡು ಅಕ್ಷಗಳು ಸಮ ಉದ್ದದಾಗಿದ್ದು ಮೂರನೆಯದು ಹೆಚ್ಚು ಅಥವಾ ಕಡಿಮೆ ಉದ್ದದಲ್ಲಿರುತ್ತದೆ. ಎಲ್ಲ ಕೋನಗಳು 90 ಡಿಗ್ರಿ ಆಗಿರುತ್ತವೆ. Example, zircon or tin oxide. Third one, orthorhombic. Orthorhombic ಸಿಸ್ಟಮ್ನಲ್ಲಿ ಎಲ್ಲ ಅಕ್ಷಗಳು ವಿಭಿನ್ನ ಉದ್ದದಾಗಿವೆ, ಆದರೆ ಎಲ್ಲ ಕೋನಗಳು 90 ಡಿಗ್ರಿ ಆಗಿರುತ್ತದೆ. Example, sulphur and olive. Fourth one, hexagonal system. ಈ ಸಿಸ್ಟಮ್ನಲ್ಲಿ 4 ಅಕ್ಷಗಳಿರುತ್ತದೆ. ಅದರಲ್ಲಿ 3 120 ಡಿಗ್ರಿ ಕೋನದಲ್ಲಿರುತ್ತದೆ. ಅದರಲ್ಲಿ ಒಂದು ಅಕ್ಷ ಮಾತ್ರ ವರ್ಟಿಕಲ್ ಆಗಿರುತ್ತದೆ. Example, quartz and graphite. Fifth one, triangle ಅಥವಾ ರೋಂಬೋಹೆಡ್ರಲ್. ಈ ಸಿಸ್ಟಮ್ ಒಂದು ತಿರುಗಿನ ಘನದಂತೆ ಕಾಣುತ್ತದೆ. ಎಲ್ಲ ಅಕ್ಷಗಳು ಸಮ ಉದ್ದದಾಗಿವೆ, ಆದರೆ ಕೋನಗಳು ಮಾತ್ರ 90 ಡಿಗ್ರಿ ಅಲ್ಲ. ಎಕ್ಸಾಂಪಲ್, ಕ್ಯಾಲ್ಸೈಟ್ ಮತ್ತು corundum. Sixth one, monoclinic system. ಈ ಸಿಸ್ಟಮ್ನಲ್ಲಿ 3 ಅಕ್ಷಗಳು ವಿಭಿನ್ನ ಉದ್ದದಾಗಿದ್ದು ಈ ಎಲ್ಲ ಕೋನವು 90 ಡಿಗ್ರಿ ಆ್ಯಂಗಲ್ ಆಗಿರುವುದಿಲ್ಲ. ಎಕ್ಸಾಂಪಲ್, ಜಿಪ್ಸಮ್ ಮತ್ತು mica. Seventh, the last one, triclinic system. ಈ ಸಿಸ್ಟಮ್ ಅತಿ ಅಸಮಮಿತ ರಚನೆ, ಅಂದರೆ ಸಿಮೆಟ್ರಿಕಲ್ ಒನ್. ಈ ಎಲ್ಲ ಅಕ್ಷಗಳು ವಿಭಿನ್ನ ಆ್ಯಂಗಲಲ್ಲಿದ್ದು ಯಾವುದೇ ಕೋನಗಳು 90 ಡಿಗ್ರಿಯಲ್ಲಿ ಇರುವುದಿಲ್ಲ. Example, feldspar and turquoise. ಹೀಗೆ 7 ಸ್ಫಟಿಕ ರಚನೆಗಳು ಪ್ರಕೃತಿಯ ಅಣುಗಳ ಸುಂದರ ವಿನ್ಯಾಸವನ್ನು ತೋರಿಸುತ್ತವೆ. ನಿಮಗೆ ಯಾವ ರಚನೆ ಹೆಚ್ಚು ಇಷ್ಟವಾಯಿತು ಎಂದು ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.